ಒಬ್ಬರು ಮತಪತ್ರದ ಕಾಲದಲ್ಲಿ ನಡೀತಾ ಇತ್ತು, ಮೋಸ ನಡೀತಾ ಇತ್ತು ದಿನೇಶ್. ಮತಪತ್ರದ ಕಾಲದಲ್ಲಿ ಬಹಳ ಮೋಸ ನಡೀತಾ ಇತ್ತು. ಬೂತ್ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾ ಇದ್ರು. ಒಬ್ಬರೇ ಕೂತ್ಕೊಂಡು ಒತ್ತಿ ಒಂದೇ ಚಿಹ್ನೆ ಒತ್ತಿ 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 ಬೂತ್ ಒಳಗಡೆ ಮುಗಿಸ್ಬಿಡ್ತಿದ್ರು, ಪೆಟ್ಟಿಗೆ ಒಳಗಡೆ ಅದು ಕೌಂಟ್ ಆಗ್ಬಿಡ್ತು, ಯಾರೋ ಗೆದ್ಕೊಂಡ್ಬಿಡ್ತಿದ್ದ, ಬಂಡವಾಳಶಾಹಿನೋ ಬಲಾಢ್ಯನೋ ರಾಜಕೀಯ ಪ್ರಭಾವಿನೋ ಗೆದ್ಕೊಂಡ್ಬಿಡ್ತಿದ್ದ ಅಂತ. ಆ ಕಾಲದ ಆರೋಪವನ್ನು ಒಂದು ಪಕ್ಷ ನಂಬುವುದಾದರೆ, ಅದೇ ಆರೋಪವನ್ನು ಮತ್ತೆ ಮತ್ತೆ ಹೇಳುವುದಾದರೆ, ಆ ಪಾರ್ಟಿಗೆ ಸಂಬಂಧಪಟ್ಟಂಥವ್ರು ಹೇಳುವುದಾದರೆ, ಈ ಕಾಲದ EVM ಬಗ್ಗೆ ಇನ್ನೊಬ್ಬ ರಾಜಕಾರಣಿಗೆ ಅಥವಾ ಒಬ್ಬ ನಾಯಕನಿಗೆ ಅವನು ಈ ಕಾಲದ EVM ಬಗ್ಗೆ ಒಂದು ಡೌಟ್ ಇದೆ. ಅದರಲ್ಲಿ EVM ಅಂತ ಅವನು ನೇರವಾಗಿ ಹೇಳದೆ ಚುನಾವಣಾ ಆಯೋಗದ ಮೇಲೆ ಅನುಮಾನ ವ್ಯಕ್ತಪಡಿಸ್ತಿದ್ದಾನೆ. ಚುನಾವಣಾ ಆಯೋಗನೇ ಕೊಟ್ಟಿರ್ತಕ್ಕಂಥ ಡೇಟಾ ಮೇಲೆ ಅಂತಾಗ ಯಾರನ್ನು ಕೇಳಬೇಕಿಲ್ಲಿ? ಇದಕ್ಕೆ BJP answer ಮಾಡಬಾರ್ದು. ಇದು BJP answer ಮಾಡೋ ಕ್ವಶನ್ ಅಲ್ವೇ ಅಲ್ಲ. ಇದು ನರೇಂದ್ರ ಮೋದಿ ಅವರು ಆನ್ಸರ್ ಮಾಡಬಾರ್ದು, ಸಿದ್ದರಾಮಯ್ಯನವರು ಆನ್ಸರ್ ಮಾಡೋದು, ದಾರಿ ಹೋಗೋನು ಆನ್ಸರ್ ಮಾಡೋದು. ಒಂದು ವೇಳೆ rahul gandhi ಇಲ್ಲಿ ಸುಳ್ಳು ಹೇಳಿದ್ರೆ ಆಜೀವ ಪರ್ಯಂತ ಒಂದು ಸಾಂವಿಧಾನಿಕ ಸಂಸ್ಥೆ ವಿರುದ್ಧವಾಗಿ ನಯಾ ಪೈಸೆ ಡಾಕ್ಯುಮೆಂಟ್ ಇಲ್ಲದೆ ಈ ಮನುಷ್ಯ ಇಲ್ಲಿ ಹಿಂಗೆ ಆರೋಪ ಮಾಡಿದ್ದಾರೆ ಅಂತ ಹೇಳಿ ಜೈಲ್ಗೆ ಹಾಕ್ಬಿಡಿ, ಹಾಕ್ಸಿ, ಏನು ಕಂಪ್ಲೇಂಟ್ ಮಾಡಬೇಡಿ ಅಂತ ಇದೆ ಕಾನೂನು ಇದೆಯಾ ದೇಶದಲ್ಲಿ?
ಹೌದು,
ಅದು ಯಾರ ಮೇಲೆ? ಚುನಾವಣೆ ಆಯೋಗದ ಮೇಲೆ ಮಾಡ್ತಿರೋ ಕಂಪ್ಲೇಂಟು.
ಮಾನನಷ್ಟ ಮೊಕದ್ದಮೆನೂ ಹಾಕ್ಬೋದಲ್ಲ.
ಮತ್ತೆ ಪ್ರೆಸ್ ಮೀಟ್ ಮಾಡಿದ್ಯಾ ನೀನು, ಹೆಂಗಯ್ಯ ಮಾಡಿದೆ ನೀನು, ನಾನು ಇದು ಡೇಟಾನೇ ಕೊಟ್ಟಿಲ್ಲ ನಿನಗೆ, ನಿಮ್ಮ ಮತಪತ್ರ ನೀನು ತೋರಿಸಿರೋದೇ ಸುಳ್ಳು ಅಂತ ಹೇಳ್ಬೇಕಲ್ಲ. ಅದೇನು ಹೇಳದೇ ಇದ್ರೆ, ಅದೇನು ಹೇಳ್ದೆ, ಬರೀ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಆಗಲ್ವಾ ಇದು ಅಂತ?
ಇಲ್ಲ, ಇವತ್ತು ಚುನಾವಣಾ ಆಯೋಗ ಏನ್ ಹೇಳ್ತಾ ಇದೆ ಅದು ಕಂಪ್ಲೀಟ್ಲಿ ರಾಂಗ್.
ಹ್ಞೂ
ಯಾಕಂದ್ರೆ ಅವರು ಈಗ ಅವರೇ ಸಾಂವಿಧಾನಿಕ ಸಂಸ್ಥೆ ಅಂತ ಹೇಳ್ತೀವಿ, ಅದಕ್ಕೆ ಬಿಜೆಪಿನೂ ಪರ ಮಾತಾಡಂಗಿಲ್ಲ, ಕಾಂಗ್ರೆಸ್ಸು ಪರ ಮಾತಾಡಂಗಿಲ್ಲ, ಏನಿಲ್ಲ. ಇವತ್ತು ನಾವು ಕೇಳೋ ಕ್ವಶನ್ಗೆ ಅವ್ರು ಆನ್ಸರ್ ಮಾಡ್ಬೇಕಷ್ಟೆ. ಈಗ ನಾವ್ ಯಾವ್ದೋ ಒಂದು RTI ಕೇಳ್ತೀವಿ, ಅವ್ರು ಕೊಡ್ತಾರೆ, ಯಾವ್ದೋ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮುನ್ಸಿಪಾಲ್ಟಿ. ಅದೇ ರೀತಿ ಇವತ್ತು ಚುನಾವಣಾ ಆಯೋಗನೂ ಕೂಡ ಈ ಮತಪಟ್ಟೆ ಪರಿಷ್ಕರಣೆ ಬಗ್ಗೆ ಅವರು ಸಮಂಜಸವಾದ ಉತ್ತರ ಕೊಡಬೇಕು ಮತ್ತೆ ಡೇಟಾ ಕೊಡಬೇಕು. ಅಲ್ಲ ಹೌದಪ್ಪ rahul gandhi ನೀ ಸರಿ ಹೇಳಿಲ್ಲ ಅಂದ್ರೆ ಸರಿ ಹೇಳಿಲ್ಲ ಅಂತ ಡಿಕ್ಲರೇಷನ್ ಮಾಡ್ಬೇಕು, ಇಲ್ವಾ ತಪ್ಪು ಅಂದ್ರೆ ತಪ್ಪು ಅಂತ ಡಿಕ್ಲೇರ್ ಮಾಡ್ಬೇಕು. ಇವತ್ತು ಏನಾಗ್ತಾ ಇದೆ ಅಂದ್ರೆ ಅವರು ಎಸ್ಕೇಪ್ ರೂಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಡಿಯೋ ಡೆಲೀಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಈ ಏನು ಮತ ಮಾಡ್ತಿದ್ದನ್ನ ಅದನ್ನ ಯಾಕೆ ವಿಡಿಯೋ ಡೆಲೀಟ್ ಮಾಡ್ಬೇಕು 45 ಡೇಸ್ ಅಲ್ಲಿ, ಅದನ್ನ ಯಾಕೆ ಕೊಡಲ್ಲ ಅಂತ ಯಾಕೆ ಹೇಳ್ಬೇಕು? ಯಾಕಂದ್ರೆ ಇವತ್ತು ನಾವು ನೋಡ್ದಂಗೆನೆ ಯಾರು ಹಾಸನದಲ್ಲಿ ಒಂದು ಇನ್ಸಿಡೆನ್ಸ್ ನಡೀತು, ಯಾರು ದೇವರಾಜೇಗೌಡರು ಹೇಳಿದಾರೆ, DC ಇಂದ ತಗೊಂಡ್ರಂತೆ, ಒಬ್ಬನೇ ವ್ಯಕ್ತಿ ಲೋಕಸಭಾ ಎಲೆಕ್ಷನ್ ಅಲ್ಲಿ 60 ಓಟ್ ಒತ್ತಿದಾರಂತೆ, ಅದನ್ನ ನನ್ನ ಹತ್ರ ಇದೆ ಅಂತ ದೇವರಾಜೇಗೌಡರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು. DC ಇಂದ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ನಾನು ಯಾವಾಗ ಬೇಕಾದ್ರೂ ಆ ವ್ಯಕ್ತಿನ ಇಳಿಸ್ತೀನಿ ಅಂತ.
ಓಕೆ
ಅಂದ್ರೆ ಅದೇ ರೀತಿ ಮಾಡ್ಬೋದಲ್ಲ. ಈಗ ಒಬ್ಬ ವ್ಯಕ್ತಿ ಒಳಗ್ ನುಗ್ಬಿಟ್ಟು 60 ಓಟ್ ಒತ್ಕೊಂಡ್ರೆ ಆ ವಿಡಿಯೋ ಸಿಗುತ್ತಲ್ಲ, ಅದನ್ನ ನಾವು ನೋಡ್ಬೋದಲ್ಲ, ಅದನ್ನು ಸಿಗುತ್ತೆ.
ಓಕೆ ಫೈನ್. ನೀವು ಸಂತ್ರಸ್ತ ಇದ್ದೀರಿ ಒಂದು ಚುನಾವಣೆಯಲ್ಲಿ ಒಬ್ಬ ಅಧಿಕಾರಿ ಕ್ಯಾಮ್ರಾ, CC camera ಎದುರುಗಡೆ ಒತ್ತಿದ್ದು, ಸುಪ್ರೀಂ ಕೋರ್ಟ್ ಚೀರ್ಮಾರಿ ಹಾಕ್ತು.
ನಾವ್ ಹೇಳೋದು camera ಇದ್ದಾಗ ಆಮೇಲೆ ಬೇಡ, ಇಲ್ಲಿ ಎಲ್ಲಿ ಪಂಜಾಬ್ ಅಲ್ಲಿ ನಡೀತಲ್ಲ, ಅಲ್ಲಿ CC camera ನೋಡ್ಬಿಟ್ಟು ಇವರೇ ಬ್ಯಾಲೆಟ್ ಪೇಪರ್ನ ರಿಜೆಕ್ಟ್ ಮಾಡ್ತಾರೆ.
ಚೀಮಾರಿ ಹಾಕ್ತು. ನಿಮ್ಮ ಪಾರ್ಟಿನೇ ಪಂಜಾಬಲ್ಲಿ ಆಗಿರೋದಂಥ ಘಟನೆ, CC camera ನೋಡಿ ನೋಡಿ ಚೀಮಾರಿ ಹಾಕ್ತು ಸುಪ್ರೀಂ ಕೋರ್ಟ್.
ಅಂದ್ರೆ election commission ಅದ್ರೊಳಗಡೆ ಇನ್ವಾಲ್ವ್ ಆಗುತ್ತೆ ಅಂದ್ಮೇಲೆ ಇನ್ನೇನ್ ವ್ಯವಸ್ಥೆ ನಡೆಯುತ್ತೆ ಇದರಲ್ಲಿ?
Subhash sir, ಇಲ್ಲಿ ಎರಡನೇ ಪಾಯಿಂಟ್ ಏನು ಗೊತ್ತಾ ಸರ್? ನಾವು EVM ಬಗ್ಗೆ ಮಾತಾಡ್ತಿರ್ತಕ್ಕಂಥ ಹೊತ್ತಲ್ಲೇ ನೀವೊಂದು ವಿಡಿಯೋ ಕೊಡಿ. ವಿಡಿಯೋ ಅನ್ನೋದು ಏನಕ್ಕೆ ಚಿತ್ರೀಕರಣ ನಡೆಯುತ್ತೆ ಅವತ್ತು ಅಂತ ಹೇಳಿದ್ರೆ ಭದ್ರತೆ ದೃಷ್ಟಿಯಿಂದ. ಯಾರೋ ನುಗ್ಬಿಡಬಹುದು, ಹೊಡೆದು ಬಿಡಬಹುದು, ಮಾನಿಟರ್ ಮಾಡ್ಬೇಕು, ನಾಳೆ ದಿನ ಸಾಕ್ಷಿ ಬೇಕಾಗತ್ತೆ ಅಂತ ಹೇಳಿ. ಈ ಸಾಕ್ಷಿಯನ್ನ ಬರೀ ಆಯೋಗ ಇಟ್ಕೊಂಡ್ರೆ ಸಾಕಾ? ಒಬ್ಬ ವ್ಯಕ್ತಿಗೆ ಅನುಮಾನ ಬಂತು, ನನ್ನ ಹೆಸರಲ್ಲಿ ಬೇರೆ ಯಾವುದೋ ರಾಜ್ಯದಲ್ಲಿ ಯಾವನೋ ಓಟ್ ಹಾಕ್ತಾ ಇದ್ದಾನೆ ಅಂತ ಬಂದಾಗ ಒಂದು ಸಮಯ ಸಿಕ್ಕೇ ಸಿಗುತ್ತಲ್ಲಿ. ಯಾರು ಬಂದರು, ಏನು ನಂಬರ್ ತೋರಿಸ್ತಪ್ಪ, ಯಾವ ID card ತೋರಿಸ್ತಾ, ಎಷ್ಟನೇ ಸೆಕೆಂಡ್ ಎಷ್ಟನೇ ನಿಮಿಷಕ್ಕೆ ಬಂದ ಅಂತ ಇದ್ರೆ ಪ್ರೂಫ್ ಆಗ್ಬಿಡ್ತಾ ಇತ್ತದು. ವಿಡಿಯೋ ಕೊಡಲ್ಲ, ಬರೀ 45 ದಿನ ಇಟ್ಕೋತೀನಿ, ಡಿಲೀಟ್ ಮಾಡಿಬಿಡ್ತೀನಿ ಅಂದರೆ ಆ ವಿಡಿಯೋ ಚಿತ್ರೀಕರಣದ ಪರ್ಪಸ್ಸೇ ನಾಶ ಆದಂಗಲ್ವಾ ಅಂತ ಸುಭಾಷ್ ಸರ್.
100% ಕರೆಕ್ಟ್ ಅದು. ಯಾಕಂದ್ರೆ ನೀವು ವಿಡಿಯೋ ಯಾಕೆ ಮಾಡ್ತೀರಿ? ವಿಡಿಯೋ ಮಾಡೋದು ಉದ್ದೇಶ ಏನು ಅಂತಂದ್ರೆ, ಎಲ್ಲರೂ ಈ ರೀತಿಯ ಆರೋಪಗಳು ಬಂದಾಗ ಅದನ್ನ ನೀವು ಚೆಕ್ ಮಾಡ್ಬೋದು.
ಕರೆಕ್ಟ್.
ಈಗ ಒಬ್ಬ ವ್ಯಕ್ತಿಯ ಹೆಸರು ಬೇರೆ ಬೇರೆ ಎರಡು ಕಡೆ ಇದೆ ವೋಟರ್ ಲಿಸ್ಟ್ ಅಲ್ಲಿ ಅಂದ್ರೆ, ಆ ಎರಡು ಬೂತಿನ ವಿಡಿಯೋಗಳನ್ನ ತೆಗೆದು ನೋಡಿದಾಗ ಅವನು ಎರಡು ಕಡೆ ಹೋಗಿ ವೋಟ್ ಹಾಕಿದ್ನೋ ಇಲ್ವೋ ಅಂತ ಗೊತ್ತಾಗತ್ತಲ್ಲ. ಇದು ಬಹಳ ಸಿಂಪಲ್ ಆದಂತ ವಿಚಾರ. ನೀವು ವಿಡಿಯೋ ಕೊಡ್ಲಿಕ್ಕೆ ರೆಡಿ ಇಲ್ಲ ಅಂತಂದ್ಮೇಲೆ, ಮತ್ತು 45 ಒಂದ್ ವರ್ಷದವರೆಗೂ ಇಡಬೇಕಾಗಿತ್ತು ಅದನ್ನ ಮೊದಲಿನ ಇದ್ರ ಪ್ರಕಾರ. ಅದನ್ನ ಈಗ 45 ದಿವಸದೊಳಗಡೆ ನೀವು ವಿಡಿಯೋನ ಡಿಲೀಟ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ಏನೋ ನೀವು ಮುಚ್ಚಿಡ್ಲಿಕ್ಕೆ ಮಾಡ್ತಾ ಇದೀರಿ ಅಂತ. ಇದು ಬಹಳ ಸಿಂಪಲ್ ಆದಂತ ಒಂದು ವಿಚಾರ, ಎಲ್ಲರಿಗೂ ಕೂಡ ಗೊತ್ತಾಗುವಂತ ವಿಚಾರ. ಇದನ್ನ ಯಾರಿಗೂ ಗೊತ್ತಾಗಲ್ಲ ಅಂತ ಚುನಾವಣಾ ಆಯೋಗ ಅಂದ್ಕೊಂಡಿದೆ ಮತ್ತು ಅದಕ್ಕೆ ಏನೇನೋ ತರ್ಕಗಳನ್ನ ಕೊಡ್ತಾ ಇದೆ. ಯಾವುದು ಕೂಡ ಒಪ್ಪುವಂತ ತರ್ಕ ಅಲ್ಲ. ಚುನಾವಣಾ ಆಯೋಗ ಬಹಳ ಪಾರದರ್ಶಕವಾಗಿ ಈ ವಿಚಾರದೊಳಗಡೆ ಬರಲೇಬೇಕು. ಯಾಕಂತಂದ್ರೆ ಇದು ನಮ್ಮ ಚುನಾವಣಾ ಪ್ರಕ್ರಿಯೆ ಮತ್ತು ಪ್ರಜಾಪ್ರಭುತ್ವದ ಆರೋಗ್ಯದ ಒಂದು ಪ್ರಶ್ನೆ ಇದೆ ಇಲ್ಲಿ. ಪ್ರಜಾಪ್ರಭುತ್ವದ ಮೇಲಿನ ಜನರಿಗೆ ನಂಬಿಕೆ ಹೋಗುವಂತ ಪ್ರಶ್ನೆನೂ ಕೂಡ ಇದೆ. ಈಗ ಅಂತ ಇರಲ್ಲ, ವಿಶ್ವಾಸ ಏನು ವ್ಯವಸ್ಥೆಯ ಮೇಲಿನ ವಿಶ್ವಾಸವನ್ನ ಅಲುಗಾಡಿಸುವಂತ ಅಪನಂಬಿಕೆ ಬರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇರೋರೆಲ್ಲರೂ ಅಂತ. ಹೌದಪ್ಪ, ಆ ರೀತಿ ಅವ್ರು ಆರೋಪ ಮಾಡ್ತಾ ಇದಾರಲ್ಲ, ಅವರು ಆ ಪ್ರಯತ್ನ ಮಾಡ್ತಾ ಇರ್ಬೋದು. ಅದನ್ನ ನಿವಾರಿಸಬೇಕಾದಂತವ್ರು ನೀವು ಸರಿಯಾಗಿ ಪಾರದರ್ಶಕವಾಗಿ ಉತ್ತರ ಕೊಡಿ. ನಾಳೆ ಅವ್ರ ಜನರು ಅವ್ರ ಮಾತನ್ನ ಯಾರು ಕೂಡ ನಂಬಲ್ಲ. ನೀವು ಈ ರೀತಿ ಕಳ್ಳಾಟವನ್ನ ಆಡಿದ್ರೆ ಅವಾಗ ಅವ್ರು ಹೇಳ್ತಾ ಇರೋದು ಸರಿ ಅಂತ ಅನ್ಸತ್ತೆ ಜನಗಳಿಗೆ.
Fine,
ವ್ಯವಸ್ಥೆ ಮೇಲಿನ ನಂಬಿಕೆ ತಾನೇ ಕರಗತ್ತೆ.
okay. Dharmasena sir.
ವ್ಯವಸ್ಥೆ ಮೇಲಿನ ನಂಬಿಕೆ ಉಳಿಬೇಕು ಅಂತಂದ್ರೆ, ವ್ಯವಸ್ಥೆಯ ಮೇಲಿನ ನಂಬಿಕೆ ಉಳಿಬೇಕು ಅಂತಂದ್ರೆ ಚುನಾವಣಾ ಆಯೋಗ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಪಾಯಿಂಟೆಡ್ ಪ್ರಶ್ನೆಗಳಿಗೆ ಪಾಯಿಂಟೆಡ್ ಉತ್ತರಗಳನ್ನ ಕೊಡ್ಬೇಕಲ್ಲ.
ಓಕೆ, ಈಗ ಧರ್ಮಸೇನ ಸರ್, ನೀವೇನೇ ರಿಫಾರ್ಮ್ಸ್ ಅನ್ನ
ಏನೇ ಕೊಡೋದು
ಹೇಳಿ ಸರ್.
ಮಾಡ್ಕೊಂಡ್ರು, ಮತಪತ್ರ ಅಂತ ನೀವು ಮಾಡ್ಕೊಂಡ್ರು ಕೂಡ ಚುನಾವಣೆ ನಡೆಸೋದು ಸಿದ್ದರಾಮಯ್ಯನವರಲ್ಲ. ಸಿದ್ದರಾಮಯ್ಯನವರು ಕ್ಯಾಂಡಿಡೇಟ್ ಅನ್ನು ಕೂಡ ಫೈನಲ್ ಮಾಡೋಕ್ಕಾಗಲ್ಲ.
ಎಲೆಕ್ಷನ್ ಕಮಿಷನ್ ಮಾಡೋದು.
ಒಂದು ಪಕ್ಷದ ರಾಜ್ಯಾಧ್ಯಕ್ಷರು ಕ್ಯಾಂಡಿಡೇಟ್ ಫೈನಲ್ ಮಾಡ್ತಾರೆ, ಅದೊಂದು ಬೇರೆ ಇರಲಿ, ಅಫಿಷಿಯಲ್ ಆಗಿ. ಅನ್ಅಫಿಷಿಯಲ್ ಆಗಿ ಯಾರು ಆ ಬಣ ಈ ಬಣ ಅಂತ ಇದ್ದಿರುತ್ತೆ, ಅದು ಬೇರೆ ವಿಚಾರ. ಈಗಿದ್ದಾಗ ಆಯೋಗನ ನಡೆಸುತ್ತಲ್ಲ, ಆಯೋಗದ ಮುಂದೆ ಏನೇನು ಸುಧಾರಣೆ ಆಗಬೇಕು ಅಂತ ನೀವು ಕೇಳಬೇಕು ಈಗ.
ಸರ್, ಒಂದು ನಾನು ಆಲ್ರೆಡಿ ಹೇಳಿದ್ದೀನಿ, BLA 2 ಇದೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ರು, election commission ಒಂದು ಪಕ್ಷದ ಇವ್ರನ್ನು ಕೂಡ ಸಭೆ ಕರೆದಿಲ್ಲ ಅನ್ನೋದನ್ನ ನಾನು ಆಲ್ರೆಡಿ ಆಪಾದನೆ ಮಾಡಿದೆ ಸರ್.
ಹ್ಞೂ ಓಕೆ,
ಯಾಕೆಂದ್ರೆ ನಾನು ಅಲ್ಲೇ BLA 2 ಆಗಿ ನಾನು ಎಲೆಕ್ಷನ್ ಕಮಿಷನ್ ಒಂದು ರಾಜಕೀಯ ಪಕ್ಷದ ಮಾಡಿದ್ದೀನಿ ಒಂದು ಸರ್.
ಆಯ್ತು ಸರ್, ವಿಷಯಕ್ಕೆ ಬನ್ನಿ ಸರ್, ತುಂಬ ಟೆಕ್ನಿಕಲ್ ಆಗಿಬಿಡುತ್ತೆ, ವಿಷಯಕ್ಕೆ ಬಂದ್ಬಿಡಿ, ವಿಷಯಕ್ಕೆ ಬನ್ನಿ. ಹಾಂ
ಈಗ ಅವರು ಬಿಜೆಪಿ ಅವ್ರು ಹೇಳಿ ಸರ್, ಒಂದೇ ಸೆಕೆಂಡ್, ಬಿಜೆಪಿ ಅವ್ರು ಹೇಳ್ತಾರಲ್ಲ, ನಿಮ್ಮ ಒಬ್ಬ ಸಂಸದ EVM ತೆಗೆದ್ಬಿಟ್ರೆ ಮೋದಿ ಅವ್ರು 100 ಸೀಟು ಗೆಲ್ಲಲ್ಲ ಅಂದ್ರಲ್ಲ, ಅದ್ ನಿಮಗ್ ಗೊತ್ತಿಲ್ವಾ ಸರ್?
ಹಾಂ ಹ್ಞೂ ಹ್ಞೂ
ಅದು ನಾವ್ ಹೇಳಿದ್ವಾ ಅದನ್ನ?
ಹ್ಞೂ
ಕಾಂಗ್ರೆಸ್ನವ್ರು ಹೇಳಿದ್ವಾ? ಯಾರು ಹೇಳಿದ್ರು?
ಹ್ಞೂ
ನಿಮ್ಮ EVM ಮೇಲೆ ನಂಬಿಕೆ ಇಲ್ಲ ನಾವು ಅಪನಂಬಿಕೆ ಪಡೋದಕ್ಕೆ ನಿಮ್ಮ ಬಿಜೆಪಿಯ ಸಂಸದ ಹೇಳ್ದ,
ಸರ್ ಹೆಸರು ಹೇಳಿ ಸರ್, ನೋಡೋಣ. ಹೆಸರು ಹೇಳಿ ಆಯ್ತು, ಹೆಸರು ಕೊಡಿ, ಹೆಸರು ಹೇಳಿ, ಕೋಟ್ ಮಾಡಿ
ಹ್ಞೂ
ಮೋದಿ ಅವರು
ಯಾರು ಅಂತ.
ಹ್ಞೂ
100 ಸೀಟು ಕೂಡ ಗೆಲ್ಲಲ್ಲ ಅಂತ ಹೇಳಿದ್ರು.
ಇದೇ ಸಮಸ್ಯೆ ನಿಮ್ ಕಾಂಗ್ರೆಸ್ನವ್ರದ್ದು, ಸುಮ್ನೆ ಗಾಳಿಲಿ ಗುಂಡಾರ್ಸ್ಬಿಟ್ಟು ಹೋಗುವಂತದ್ದು.
ಅದ್ರಂತಾನೆ ತುಂಬಾ ಸೀಟ್ ಸೋತ್ರಿ ತಾನೆ ನೀವು.
ಯಾವ ಸಂಸದ್ರ ಹೆಸರು ಹೇಳಿ ಆಯ್ತು,
ನಾವು ಅಧಿಕಾರದ ಹತ್ತತ್ರ ಬಂದ್ವಿ ತಾನೆ,
ಹ್ಞೂ ಇರಿ ಒಂದು ನಿಮಿಷ ಆಯ್ತು,
ಯಾವ ಸಂಸದ್ರು ಹೇಳಿ.
ಕಾಂಗ್ರೆಸ್ NDA ಅಧಿಕಾರದ ಹತ್ತತ್ರ ಬಂದ್ವಿ
ಕೇಳ್ತೀನಿ. ಹಾಂ
ನಿಶಿಕಾಂತ್ ದುಬೆ ಅಂತ ಬಿಜೆಪಿ MP ಹೇಳಿದ್ದು.
ತಾನೆ ನಾವು. ಇದು ಸತ್ಯನ ಸುಳ್ಳು?
ಹ್ಞೂ ಹ್ಞೂ ಹ್ಞೂ
ಈ ಸೀಟ್ಗಳನ್ನೇ ಸುಮಾರು 60, 35, 40 ಸೀಟ್ಗಳು ದೇಶದಲ್ಲಿ ಮಾಡಿದ್ದಾರೆ ಅನ್ನೋದನ್ನ ನಮ್ಮ rahul gandhi ಸಾಹೇಬರು ಅದನ್ನ ಆಪಾದನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮ ಇವರೊಬ್ರು ಆಗಿಂದ ಪಕ್ಕದಲ್ಲೇ ಸುಭಾಷ್ ಅವ್ರು ಯಾರೋ ಮಾತಾಡ್ತಾ ಇದಾರಲ್ಲ, ನಾವು ನಿಮ್ಮನ್ನ ಕೇಳ್ತಾ ಇಲ್ಲ, ಮೋದಿ ಅವ್ರನ್ನಾಗ್ಲಿ ಬಿಜೆಪಿ ಅವ್ರನ್ನಾಗ್ಲಿ ನಿಮ್ಮ ಕೇಂದ್ರ ಸರ್ಕಾರ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಕೇಳ್ತಾ ಇರೋದು election commission ಗೆ, that is independent body.
ನೀವು ಆರೋಪ ಹೇಳಿರೋದು ಚುನಾವಣಾ ಆಯೋಗ ಮತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಕೆಲಸ ಮಾಡ್ತಾ ಇದಾರೆ
ಹ್ಞೂ
ನಾವು ನಿಮ್ಮನ್ನ ಕೇಳೋದೇ ಇಲ್ಲ ಸ್ವಾಮಿ.
ಅನ್ನೋ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ಸ್ಟ್ಯಾಂಡ್ ತಗೊಂಡಿದೆ
ನೀವ್ ಯಾವ ಇದು ನಮ್ಗೆ ನೀವ್ ಕೇಳ್ರಿ, ನಿಮ್
ಓಕೆ. ಹ್ಞೂ
ರೀ. ನಾವು ಅದನ್ನೇ
ಬಿಜೆಪಿ ಅವರಾಗ್ಲಿ ನಿಮ್ ಮೋದಿ ಅವರಾಗ್ಲಿ
ಒಂದು ಉತ್ಕರ್ಷ್ ಅವ್ರು
ಕೇಳ್ತಿರೋದು,
ನಿಮ್ ಸರ್ಕಾರ ನಮಗೂ ನಿಮ್ಗೂ ಸಂಬಂಧ ಇಲ್ಲ.
ಮಾತಾಡ್ಬಿಡಿ. ಹಾಂ ಹ್ಞೂ
ನಮಗೂ ಸಂಬಂಧ ಇಲ್ಲ.
ನಾವು ಆಪಾದನೆ ಮಾಡ್ತಾ ಇರ್ತಕ್ಕಂಥದ್ದು election commission ಮೇಲೆ.
ಉತ್ಕರ್ಷ್ ಒಂದು ನಿಮಿಷ, ಉತ್ಕರ್ಷ್. ಹಾಂ, ಅವ್ರು ಮಾತಾಡ್ಬಿಡಿ ಬಿಡಿ, ಆಮೇಲೆ ಆನ್ಸರ್ ಮಾಡಿ.
ನಿಮ್ಗೂನು ಈಗ ನೀವ್ಯಾಕೆ ನಿಮ್ ಬಿಜೆಪಿ ಅವ್ರು ಯಾಕೆ ಹೇಳಿದ್ರು 100 ಸೀಟ್ ಗೆಲ್ಲಲ್ಲ ಮೋದಿ ಅವರು EVM ಇಲ್ಲ ಅಂತಂದ್ರೆ?
ಹ್ಞೂ ಹ್ಞೂ
ಮಾಡಿಸಿ, ಎಲ್ಲಾನು ತನಿಖೆ ಮಾಡಿಸಿ, ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿ ನಿಮ್ಮ ಸಂಸದನಿಗೆ.
ಹ್ಞೂ ಹ್ಞೂ
ಸೊ ನೋಡಿ, ಆಪಾದನೆ ನಾವು ನೀವು ಮಾಡ್ಕೊಂಡು ಕೂತ್ಕೊಂಡು ಡಿಬೇಟ್ ಮಾಡಿದ್ರೆ ಆಗಲ್ಲ ಸ್ವಾಮಿ.
ಹ್ಞೂ
ಕಷ್ಟಪಟ್ಟು ಒಂದು ಪಕ್ಷಕ್ಕೆ ಬದ್ಧತೆಯಿಂದ ನಂಬಿಕೆ ಮೇಲೆ ಓಟ್ ಹಾಕ್ತಾನಲ್ಲ, ಅವನಿಗಿರೋದು ಕಷ್ಟ, ನಮಗೂ ನಿಮ್ಗೆಲ್ಲ. ನೀವು ಇದನ್ನ ಆಪಾದನೆ ನಾವು ಮಾಡೋದು ಒಬ್ಬ ಮತದಾರನ ಪರವಾಗಿ ಒಬ್ಬ ರಾಜಕೀಯ ಪಕ್ಷವಾಗಿ ಮಾಡಿದೀವಿ ಹೊರತು.
ಸುಭಾಷ್ ಸರ್, ಫೈನಲ್ ಕಮೆಂಟ್ ಸರ್ ನಿಮ್ದು. ನೀವೇನೋ ಹ್ಯಾಂಡ್ ರೈಸ್ ಮಾಡಿದ್ರಿ Subhash sir hand raise ಮಾಡಿದ್ರಿ. ಧನ್ಯವಾದ ಸರ್, ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸುಭಾಷ್ ಸರ್, ಒಂದು final comment sir, final comment sir ನಿಮ್ದು. ಹಾಂ
ಇಲ್ಲ, ಹ್ಯಾಂಡ್ ರೈಸ್ ಮಾಡಿದ್ದೇನು ಅಂದ್ರೆ ಆ ರೀತಿ ಹೇಳಿದವ್ರು ಯಾರು ಅಂತ ಕೇಳಿದ್ರಲ್ಲ, ನಿಶಿಕಾಂತ್ ದುಬೆ ಅಂತ ಬಿಜೆಪಿಯ MPನೇ ಅದನ್ನ ಹೇಳಿದ್ದು.
ಹ್ಞೂ
ಅದನ್ನ ನಾನು ಹೆಸರು ಹೇಳ್ಬೇಕಾಗಿತ್ತು ಅಷ್ಟೇ.
ಓಕೆ.
ಫೈನಲ್ ಕಾಮೆಂಟ್ ಏನು
ಹ್ಞೂ
ಅಂತಂದ್ರೆ, ಈ ಚುನಾವಣಾ ಆಯೋಗ ಏನಿದೆ ಈ ಎಲ್ಲ ಜನರ ಮನಸ್ಸಿನೊಳಗಿರುವಂತ ಸಂಶಯಗಳನ್ನ ನಿವಾರಿಸಬೇಕು, ಪಾರದರ್ಶಕವಾಗಿ ನಡ್ಕೊಳ್ಬೇಕು.
ಹ್ಞೂ
ಜನರ ಮನಸ್ಸಿನೊಳಗಡೆ ಸಂಶಯ ಬಂದಾಗಿದೆ.
ಹ್ಞೂ
ಈಗ ಪೊಲಿಟಿಕಲ್ ಪಾರ್ಟಿಗಳ ಆರೋಪ ಮಾಡ್ತಾ ಇರೋದಂತ ಬಿಟ್ಬಿಡಿ, ಸಾಮಾನ್ಯ ಮತದಾರರಿಗೂ ಕೂಡ ಅವ್ರ ಮನಸ್ಸಿನೊಳಗಡೆ ಡೌಟು ಬಂದಾಗಿದೆ.
ಹ್ಞೂ
ಮತ್ತು ಯಾರೋ ಒಬ್ರು ಹಾದಿ ಹೋಗು ಹೋಗ್ರು ಚುನಾವಣಾ ಆಯೋಗದ ಮೇಲೆ ಏನೋ ಒಂದು ಆರೋಪ ಮಾಡಿ ಹೋದ್ರು ಅಂತಲ್ಲ, ದೇಶದ ಲೋಕಸಭೆಯ ವಿರೋಧ ಪಕ್ಷದ ನಾಯಕ, ಅಧಿಕೃತ ವಿರೋಧ ಪಕ್ಷದ ನಾಯಕ, ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ತಾರೆ rahul
ಹ್ಞೂ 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 ಹ್ಞೂ
ಅದನ್ನ ನಾನು ಹೇಳಿದೀನಿ ಸರ್.
gandhi ಈ ಆರೋಪವನ್ನ ಮಾಡಿರೋದು
ಹ್ಞೂ ಹ್ಞೂ
ಅವ್ರು ಹೇಳಿದಾರೆ ಅಂತಂದ್ರೆ ಡಾಕ್ಯುಮೆಂಟ್ಸ್ ಕೊಡ್ಲಿ ಅಂತ ನಾನು ಹೇಳದಂತದ್ದು.
ಚುನಾವಣಾ ಆಯೋಗ ಉತ್ತರ ಕೊಡಬೇಕು.
ಓಕೆ ಓಕೆ ಓಕೆ.
ನೀವು ರಾಂಗ್ ಆಗಿ ಕೋಟ್ ಮಾಡಬೇಡಿ ನನ್ನ, ನೀವು ಕೇಳಿಸ್ಕೊಂಡಿಲ್ಲ ಅಂತ ಅನ್ಕೋತೀನಿ
ಹಾಂ
ಹಿಂದೆ
ನಾನು.
ಹ್ಞೂ
ಹಿಂದೆ ಚುನಾವಣಾ ಆಯೋಗಗಳು ಚುನಾವಣಾ ಪ್ರಕ್ರಿಯೆ ಮೇಲೆ ಯಾರೋ ಆರೋಪ ಮಾಡಿರುವಂತ ವಿಚಾರ ಏನಾದ್ರೂ ಮಾಧ್ಯಮಗಳಲ್ಲಿ ಬಂದ್ರೆ ಅವುಗಳನ್ನೇ ಆಧರಿಸಿ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡ್ತಾ ಇತ್ತು, ಅವುಗಳಿಗೆ ಪರಿಹಾರವನ್ನ ಕೊಡ್ತಾ ಇತ್ತು. ಇವತ್ತು ಅಧಿಕೃತವಾಗಿ ಹೇಳಿದ್ರು ಕೂಡ ಮಾತಾಡ್ಲಿಕ್ಕೆ ರೆಡಿ ಇಲ್ಲ ಚುನಾವಣಾ ಆಯೋಗ ಅಂತಂದ್ರೆ ಜನರಿಗೆ ಅಪನಂಬಿಕೆ ಬರದೇ ಇರತ್ತಾ? ಇದು ಬಹಳ ಸಿಂಪಲ್ ಆದ question.
Fine fine fine, thank you. Fine, thank you, thank you Subhash sir, thank you Dharmasena sir, thank you Utkarsh, thank you Dinesh ಅವರೇ. ನೋಡಿ, ಇಂಥ ಒಂದು ಆರೋಪಗಳು ಬಂದಾಗ ಅದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಆರೋಪ ಯಾರೇ ಮಾಡಿರಲಿ, ಒಂದ ಆರೋಪ ಮಾಡಿದವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಪ್ರೂವ್ ಮಾಡಬೇಕು. ಡಾಕ್ಯುಮೆಂಟ್ಸ್ ಅನ್ನೋ ವಿಚಾರ ಬಂದಾಗ ಇದು ಡಾಕ್ಯುಮೆಂಟ್ಸ್ ನಾನೇ ಕೊಟ್ಟಿದ್ದು ಡಾಕ್ಯುಮೆಂಟ್ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ. ಚುನಾವಣಾ ಆಯೋಗ ನಾನು ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ ನಾನೇ ಅಪ್ಲೈ ಮಾಡಿ ತಗೊಂಡೆ, 6 ತಿಂಗಳು ಬೇಕಾಯಿತು ಸೆಗ್ರಿಗೇಟ್ ಮಾಡಲಿಕ್ಕೆ ಅಂತ ಹೇಳಿ. ಆ ಡಾಕ್ಯುಮೆಂಟ್ ಲೋಪದೋಷಗಳನ್ನು ಆ ವ್ಯಕ್ತಿ ಹೇಳ್ತಿರೋದು ಸುಳ್ಳು ಅಂತ ಆದರೆ ಅದನ್ನು ಆಯೋಗ ಪ್ರೂವ್ ಮಾಡಬೇಕಾಗತ್ತೆ. ಇಲ್ಲಿ ಮತಪತ್ರವ EVM ಅನ್ನೋದು ವಿಚಾರ, ಮತದಾನ ಮಾಡುವ ವಿಧಾನ ಬದಲಾಗಬಹುದು, ಆದರೆ ಎಂಟೈರ್ ಮತದಾನದ ವಿಚಾರದಲ್ಲೇ ಮೋಸಗಳು ನಡೀತಾ ಇದ್ದರೆ ಮತಪತ್ರ ಆದರೂ ಮೋಸ ನಡೆಯುತ್ತೆ, EVM ಆದರೂ ಮೋಸ ನಡೆಯುತ್ತೆ. ಇದರಿಂದ ಚುನಾವಣಾ ಆಯೋಗ ಆಚೆ ಬರಲಿ ಅಂತ.